ಎಲ್ಲರಿಗೂ ನಮಸ್ತೆ. ಯುಗಾದಿ ಹಬ್ಬದ ಫುಲ್ ಮಾಹಿತಿ ನಿಮಗಾಗಿ. 2025 ಯುಗಾದಿ ಹಬ್ಬದ ದಿನಾಂಕ, ಶುಭ ಸಮಯ, ಮಹತ್ವ ಹಾಗೂ ಆಚರಣೆ. ಕರ್ನಾಟಕದಲ್ಲಿ ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸುವ ಹೊಸ ವರ್ಷ ಯುಗಾದಿ. ಯುಗಾದಿ ಎಂಬ ಪದವು ಸಂಸ್ಕೃತ ಪದಗಳಾದ ಯುಗ ಮತ್ತು ಆದಿ ಪದಗಳಿಂದ ಬಂದಿದೆ. ಯುಗಾದಿ ಹೊಸ ಆರಂಭ, ಸಮೃದ್ಧಿ ಮತ್ತು ವಸಂತಕಾಲದ ಆಗಮನವನ್ನು ಸಂಕೇತಿಸುತ್ತದೆ. ಇದು ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚು ಜನರು ಆಚರಿಸುವ ಹಬ್ಬಗಳಲ್ಲಿ ಒಂದು. ಹಾಗಾದರೆ ಈ ವರ್ಷ ಯುಗಾದಿ ಯಾವಾಗ ಆಚರಿಸುವುದು, ಹೇಗೆ ನೋಡೋಣ ಬನ್ನಿ. ಯುಗಾದಿ 2025ರ ದಿನಾಂಕ, ಸಮಯ. ಈ ವರ್ಷ ಯುಗಾದಿ ಹಬ್ಬ ಮಾರ್ಚ್ ತಿಂಗಳಲ್ಲಿ ಬರುತ್ತದೆ. ಭಾನುವಾರ 30ರಂದು ಯುಗಾದಿ ಹಬ್ಬವನ್ನು ಆಚರಿಸಲಾಗುವುದು. ಈ ದಿನದ ಶುಭ ಸಮಯ ಮಾರ್ಚ್ 29, 2025ರಂದು ಸಂಜೆ 5:57ರಿಂದ ಪ್ರಾರಂಭವಾಗಿ ಮಾರ್ಚ್ 30, 2025ರಂದು ಮಧ್ಯಾಹ್ನ 2:19ಕ್ಕೆ ಪೂರ್ಣಗೊಳ್ಳುತ್ತದೆ. ಯುಗಾದಿಯ ಮಹತ್ವ. ಹಿಂದೂ ಪುರಾಣಗಳಲ್ಲಿ ಯುಗಾದಿಯ ಬಗ್ಗೆ ಉಲ್ಲೇಖವಿದೆ. ಇದು ವಿಶೇಷವಾಗಿ ಬ್ರಹ್ಮದೇವರಿಗೆ ಸಂಬಂಧಿಸಿದೆ. ಯುಗಾದಿಯ ದಿನದಂದು ಬ್ರಹ್ಮನು ವಿಶ್ವವನ್ನು ಸೃಷ್ಟಿಸಲು ಪ್ರಾರಂಭಿಸಿದನು. ಆದ್ದರಿಂದ ಯುಗಾದಿಯನ್ನು ಬ್ರಹ್ಮಾಂಡದ ಸೃಷ್ಟಿ ಪ್ರಕ್ರಿಯೆಯ ಮೊದಲ ದಿನವೆನ್ನಲಾಗುತ್ತದೆ. ದಕ್ಷಿಣ ಭಾರತದಲ್ಲಿ ಯುಗಾದಿಯು ಅಪಾರ ಸಾಂಸ್ಕೃತಿಕ, ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಮಹತ್ವವನ್ನು ಹೊಂದಿದೆ. ಅಲ್ಲದೆ ಯುಗಾದಿ ಹೊಸ ಆರಂಭಗಳಿಗೆ ಶುಭ ಸಮಯ. ಯುಗಾದಿ ಹಬ್ಬದಂದು ಆರಂಭಿಸಿದ ಯಾವುದೇ ಕೆಲಸ ಸಮೃದ್ಧಿ, ಸಂತೋಷ ಮತ್ತು ಯಶಸ್ಸನ್ನು ತರುತ್ತದೆ ಎನ್ನುವ ನಂಬಿಕೆ ಇದೆ. ಯುಗಾದಿಯು ವಸಂತ ಋತುವಿನ ಆಗಮನ ಮತ್ತು ಸುಗ್ಗಿಯ ಋತುವಾಗಿದ್ದು, ಕರ್ನಾಟಕ, ಪಂಜಾಬ್, ಮಹಾರಾಷ್ಟ್ರ, ಪಶ್ಚಿಮ ಬಂಗಾಳ, ಅಸ್ಸಾಂ ಮತ್ತು ತಮಿಳುನಾಡಿನಂತಹ ದೇಶದ ಇತರ ಭಾಗಗಳಲ್ಲಿ ಹೊಸ ವರ್ಷವೆಂದು ಆಚರಿಸಲಾಗುವುದು. ಯುಗಾದಿಯ ಸಂಪ್ರದಾಯ ಹಾಗೂ ಆಚರಣೆ. ಮನೆಯ ಅಲಂಕಾರ. ಈ ದಿನ ಜನರು ಸಮೃದ್ಧಿ ಮತ್ತು ಸಕಾರಾತ್ಮಕತೆಯನ್ನು ಆಹ್ವಾನಿಸುವ ಸೂಚಕವಾಗಿದೆ. ತಮ್ಮ ಮನೆಗಳನ್ನು ಸ್ವಚ್ಛಗೊಳಿಸಿ ಅಲಂಕರಿಸುತ್ತಾರೆ. ಪ್ರವೇಶದ್ವಾರಗಳನ್ನು ತಾಜಾ ಮಾವಿನ ಎಲೆಗಳು ಹಾಗೂ ಹೂವು ಮತ್ತು ರಂಗೋಲಿ ವಿನ್ಯಾಸಗಳಿಂದ ಅಲಂಕರಿಸಲಾಗುತ್ತದೆ. ಈ ಅಲಂಕಾರಗಳು ನಕಾರಾತ್ಮಕ ಶಕ್ತಿಗಳನ್ನು ದೂರವಿಡುತ್ತವೆ ಎಂಬ ನಂಬಿಕೆ ಇದೆ. ಪ್ರಾರ್ಥನೆ ಹಾಗೂ ಅರ್ಪಣೆ.
ಈ ದಿನ ಭಕ್ತರು ಪ್ರಾರ್ಥನೆ ಸಲ್ಲಿಸಲು ಮತ್ತು ಮುಂಬರುವ ಸಮೃದ್ಧಿ ವರ್ಷಕ್ಕಾಗಿ ಆಶೀರ್ವಾದ ಪಡೆಯಲು ದೇವಾಲಯಗಳಿಗೆ ಭೇಟಿ ನೀಡುತ್ತಾರೆ. ಮನೆ ಮತ್ತು ದೇವಾಲಯಗಳಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತವೆ. ಈ ದಿನ ದೇವಸ್ಥಾನಗಳನ್ನು ಅಲಂಕರಿಸಲಾಗುತ್ತದೆ ಹಾಗೂ ಹೊಸ ಬಟ್ಟೆಗಳನ್ನು ಧರಿಸುವುದು ಈ ಒಂದು ಹಬ್ಬದ ಸಂಪ್ರದಾಯವಾಗಿದೆ. ಜನರು ಯುಗಾದಿ ಆಚರಣೆಯ ಸಂಕೇತವಾಗಿ ಹೊಸ ಸಾಂಪ್ರದಾಯಿಕ ಉಡುಪನ್ನು ಧರಿಸುತ್ತಾರೆ. ಮಹಿಳೆಯರು ಹೆಚ್ಚಾಗಿ ಸೊಗಸಾದ ಸೀರೆಗಳನ್ನು ಧರಿಸಿದರೆ ಪುರುಷರು ಧೋತಿ ಅಥವಾ ಕುರ್ತಾಗಳನ್ನು ಆರಿಸಿಕೊಳ್ಳುತ್ತಾರೆ. ಯುಗಾದಿ ಹಬ್ಬದ ಬಗೆ ಬಗೆಯ ಅಡುಗೆಗಳು. ಯುಗಾದಿಯ ಪಚಡಿ. ಯುಗಾದಿ ಹಬ್ಬದಂದು ಪಚಡಿ ಮಾಡುವುದು ತುಂಬ ವಿಶೇಷವಾಗಿದೆ. ಕರ್ನಾಟಕ, ಆಂಧ್ರ ಪ್ರದೇಶ ಮತ್ತು ತೆಲಂಗಾಣದ ಜನರು ಪಚಡಿಯನ್ನು ಯುಗಾದಿ ಹಬ್ಬದಂದು ತಯಾರಿಸುತ್ತಾರೆ. ಅಲ್ಲದೆ ಮಾವಿನಕಾಯಿ ಚಿತ್ರಾನ್ನ, ಹೋಳಿಗೆ, ಕಡುಬು ಇನ್ನಿತರ ಖಾದ್ಯಗಳನ್ನು ಈ ದಿನ ತಯಾರಿಸಲಾಗುತ್ತದೆ. ವಿವಿಧ ರಾಜ್ಯಗಳಲ್ಲಿ ಯುಗಾದಿಯನ್ನು ಹೇಗೆ ಆಚರಿಸಲಾಗುತ್ತದೆ ನೋಡೋಣ ಬನ್ನಿ. ಕರ್ನಾಟಕದಲ್ಲಿ ಯುಗಾದಿಯನ್ನು ಜನ ಎಣ್ಣೆ ಸ್ನಾನದೊಂದಿಗೆ ದಿನವನ್ನು ಪ್ರಾರಂಭಿಸುತ್ತಾರೆ. ಹೊಸ ಬಟ್ಟೆಗಳನ್ನು ಧರಿಸುತ್ತಾರೆ ಮತ್ತು ಪೂಜೆಗಳನ್ನು ಮಾಡುತ್ತಾರೆ. ಹಬ್ಬದ ಊಟದ ಭಾಗವಾಗಿ ಒಬ್ಬಟ್ಟು ಮತ್ತು ಕೋಸಂಬರಿಯಂತಹ ವಿಶೇಷ ಭಕ್ಷ್ಯಗಳನ್ನು ಆನಂದಿಸುತ್ತಾರೆ. ಸ್ನೇಹಿತರೆ, ಯುಗಾದಿ ಹಬ್ಬದ ಈ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.